ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತಿ ಅಂತ ನೋಡೋಣ. ನೋಡ್ರಿ, ಇವತ್ತ ದೇವ್ರ ಒಳಗೆ ಹೋಗ್ಕೊ ನಮ್ಮೂರಾಗ ಎಲ್ಲ ಕಡೆನೇ ಇವತ್ತು ಹೋಗೋದೇನು?
ಅಲ್ಲ.
ಹೋಗ್ಕವ್ರಿ. ಅದಕ್ಕೆ ಇವತ್ತು ನಾನು ಏನು ಅಡುಗೆ ಮಾಡಕತ್ತೀನಪ್ಪ ಅಂದ್ರೆ ಮಾದ್ಲಿ, ಪಲಾವು, ಬದ್ನಿಕಾಯಿ ಪಲ್ಯ ಮಾಡಾಕ್ತೀನಿ ರೀ. ಅದಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ.
ಇದು ಮಾದ್ಲಿಗೆ ರೀ. ಮತ್ತು ಈ ಕಡೆ ಹಾಲು ಕಾಸಕ್ಕಿಟ್ಟಾರ.
ಗೋಧಿ ಹಿಟ್ಟ ಇದು. ಸ್ವಲ್ಪ ಜಾಸ್ತಿ ಮಾಡಕತ್ತೀನಿ ರೀ, ಯಾಕಂತಂದ್ರೆ ಒಂದೆರಡು ದಿನ ಊಟ ಮಾಡ್ತಾರೆ ರೀ ನಮ್ಮ ಮನ್ಯಾಗ. ಅದಕ್ಕೆ ಈಗ ಇದಕ್ಕೆ ಉಪ್ಪು ಹಾಕಂಗಿಲ್ಲ ರೀ. ಇದು ಚಪಾತಿ ಹಿಟ್ಟು ರೀ, ಗೋಧಿ ಹಿಟ್ಟು. ಇದಕ್ಕೆ ಉಪ್ಪು ಹಾಕಿ ನಾದಂಗಿಲ್ಲ, ಹಂಗೆ ನಾದ್ಬೇಕು ಇದನ್ನ. ಹಾಲು ಹಾಕಕತ್ತೀನಿ ನೋಡ್ರಿ ನಾನು. ಅಂದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡೀನಿ ರೀ, ಫುಲ್ ಹಾಲಲ್ಲ, ಚಲೋ ಆಗುತ್ತೆ.
ಗಾಳಿ ನೋಡಿ.
ಇನ್ನು ಚಪಾತಿ ಮಾಡಿ ಬೇಯಿಸ್ಕೊಳದ್ರಿ, ಬೇಯಿಸ್ಕೊಂಡು ಆಮೇಲೆ ಮಿಕ್ಸಿಗೆ.
ಏನೇನು ಮಾಡಿ ಮುಂದಕ್ಕೆ ಏನೇನು ಮಾಡ್ತೀವಿ ಅಂತ ನೋಡ್ರಿ. ಇಲ್ಲೆಲ್ಲ ಹೆಚ್ಚಿಟ್ಕೊಂಡಾರ ಅಷ್ಟು. ಇದು ಬದ್ನಿಕಾಯಿ ಪಲ್ಯಕ್ಕ, ಇದು ಬುಡಕ್ಕೆ ಬದ್ನಿಕಾಯಿ ಅದಾವ.
ಕಾಳು ತಂದಾರ ನಮ್ಮ ಯಜಮಾನ್ರು.
ಮತ್ತೆ ಕಾಳು.
ಇವತ್ತು ಐತಾರಲ್ರಿ. ಕಾಳು ತಂದಾರ. ಒಂದು ಅರ್ಧ ಲೀಟ್ರ್ ಹಾಲು ತರ್ಸೀನಿ, ಮೊದ್ಲ್ಯಾಕೆ ಬೇಕಲ್ರಿ ಮತ್ತೆ.
ಅಲ್ಲೇ ಇದು ಏಲಕ್ಕಿ ಅವನ್ನೆಲ್ಲ ಕೊಟ್ಟಿಟ್ಕೊಂಡಾರಿ. ಮತ್ತು ಅದು ಕೊಬ್ಬರಿ ಅರ್ಜಿದ್ ನೋಡ್ರಿ.
ತೋರಿಸ್ತೀನಿ.
ಸೋಪು, ಏಲಕ್ಕಿ ಮತ್ತು ಶುಂಠಿ ಕೊಟ್ಟಿಟ್ಕೊಂಡಾರಿ.
ಇನ್ನು ಚೆನ್ನಾಗಿ ನಾದ್ಬೇಕಾ ಇದನ್ನ. ಇದು ನಾವು ಚಪಾತಿ ಮಾಡಂಗಿಲ್ಲ. ಇದನ್ನ ಮಾಡ್ತೀವಿ, ಮಾದ್ಲಿ ಮಾಡ್ತೀವಿ, ಸ್ವೀಟ್ ಮಾಡ್ತೀವಿ. ಅದಕ್ಕೆ ಉಪ್ಪು ಹಾಕ್ಬಾರ್ದು, ಹಂಗ ನಾದ್ಬೇಕು.
ಎಣ್ಣೆನ ಹಾಕ್ಬಾರ್ದನ?
ಎಣ್ಣೆ ಹಾಕಂಗಿಲ್ಲ, ಎಣ್ಣೆನ ಹಿಟ್ಟು ಹಚ್ಚಿ ಲಟ್ಟಿಸ್ಬಿಡೋದು. ನಾವಂತೂ ಈ ಥರ ಮಾಡ್ತೀವಿ. ಒಬ್ರು ಒಂದೊಂದು ಥರ ಮಾಡ್ತಾರೆ. ನಾವು ಹೆಂಗೆ ಮಾಡೋದು ಅಂತಂದು ತೋರ್ಸ. ಅನ್ಕೊಡು. ಇದು ನೀ ಕಟ್ ಮಾಡಿಬಿಡು ಸಾಕು. ಪೂಜೆ ಮಾಡಿ ತೋರಿಸಿ ಏನ?
ತಡಿ. ಈಗ ನೋಡ್ರಿ, ಇವತ್ತು ಈ ಥರ ಪೂಜೆ ಮಾಡಿವಿ.
ಮುಂಜಾನೆ ದೇವ್ರು ನೋಡಿ ಬಂದಾರ್ರಿ ಎಲ್ಲ ಆಗಲ್ಲ ಈಗ.
ಮುಂಜಾನೆ ಹೋಗಿದ್ದು ರೀ, ಹೋಗಿ ನೋಡಿ ಬಂದೇವ್ರಿ ಈಗ.
ಈ ದೇವ್ರು ಮೆಟ್ಟಿಗೆ ಕುಂತಾವ್ರಿ. ಅದಕ್ಕೆ ಈಗ ಇವರು
ಅದಕ್ಕೆ ಮನ್ಯಾಗ ಅದೇವ್ರಿ ಈಗ.
ಅಡಿಗೆ ಮಾಡಕತ್ತಾರ. ಮತ್ತೆ ದೇವ್ರು ಹೊರವಂಡಿಂದ ಸಂಜೆ ಮುಂದೆ ಒಳಗೆ ಹೋಗೋ ಮುಂದೆ.
ನಮ್ಮ ಸಿದ್ದಕ್ರ ಅಲ್ಲೇ ರೀ. ದೇವ್ರು ಹೊರಗರ ಇರಲಿ ಒಳಗರ ಇರಲಿ ರೀ, ಸಿದ್ದಪ್ಪ ಮಾತ್ರ ಅಲ್ಲೇ ರೀ, ವಸತಿ ಅಲ್ಲೇ. ಅಲ್ಲಿ ಏನೇನು ಆತು ಏನೇನು ಇಲ್ಲ ಮಮ್ಮಿಗೆ ಬಂದು ಹೇಳ್ತಿರ್ತಾನೆ ರೀ ಓಟು.
ನಾನು ಹೋಗಲ್ಲಲ್ರಿ ಜಾಸ್ತಿ ನೋಡಕ್ಕೆ, ಹಿಂಗೆ ಹೋಗಲ್ರಿ ನಾನು.
ಇಲ್ಲೇ ಬಂದಿರ್ತೇವೆ, ಬಂದಿದ್ವಲ್ರಿ ಮುಂಜಾನೆ, ಅಲ್ಲೇ ನೋಡಿದ್ರಿ ನಮ್ಮ ಮಮ್ಮಿಯಾರ.
ಮಂತ್ಯಾಕ ಬರ್ತಾರಲ್ಲ, ನೋಡ್ತಾರ.
ಸೂಪರ್ ಅಲ್ಲಿ ಹಬ್ಬ ನೋಡ್ರಿ.
ಮಸ್ತ್ ಕುಷ್ಟಿಯಾಗ ಮಸ್ತ್.
ಇನ್ನ ಅಲ್ಲಿ ಹೆಸರೂರಾಗ ಅಷ್ಟೊಂದು ಜೋರು ಆಗಲ್ರಿ ಅಲ್ಲಿ. ಅಂದ್ರೆ ಭಾಳ ಮಂದಿ ಇಲ್ಲ ಅಲ್ಲಿ. ಮುಸ್ಲಿಮ್ಸ್ ಮಂದಿ ಭಾಳ ಇಲ್ಲ ನಮ್ಮೂರಾಗ. ಜಗ್ಗು ಮಂದಿ ಇಲ್ಲಿ ಕುಷ್ಟಗಿಯಾಗ. ಭಾರಿ ಹಬ್ಬ ಬಿಡ್ರಿ.
ಇಲ್ಲ, ನಾಳೆ ಹೋಗಿಲ್ಲ.
ದಿಮ್ಮಗಾರ್ಗ ಹೋತ್ ನೋಡ್ರಿ ಅತ್ತಾಗ ದೊಡ್ಡ ಮಸೂತಿ ಮುಂದ ಅಲ್ಲಿ.
ಒಂದನೇ ಮಸತಿ, ಎರಡನೇ ಮಸತಿ ಮುಂದಕ್ರ ಮಸ್ತ್ ರೀ.
ನಿಮ್ಮ ಫ್ರೆಂಡ್ಸ್ ಮನೆ ಅದಾವನ ಅಲ್ಲಿ?
ನೋಡಕ್ ಹೋಗ್ತಾರ ಅವ್ರು.
ಕರನ.
ಬಾಲೆ ಅಂತಾರ, ಬಾಲೆ ಅಂತಾರ ಅವ್ರ. ಮತ್ತೆ ದೂರ ಆಗುತ್ತಲ್ಲ, ಅದಕ್ಕೆ ಹೋಗಲ್ಲ ನಾನು.
ಹ್ಞೂ, ದೂರ ಒಂದಾಗತ್ತೆ. ಈ ದೇವ್ರ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಬಂತ್ರಿ.
ಅಷ್ಟು ದೇವ್ರು ಒಂದೇ ಮಸತಿ.
ಇಲ್ಲಿ ಎರಡು ಕುಂತಾವ್ರಿ, ಸಣ್ಣ ದೇವ್ರು, ದೊಡ್ಡ ದೇವ್ರು.
ಬಂದ್ ಮಾಡೋಣ.
ಸಣ್ಣ ದೇವ್ರು, ದೊಡ್ಡ ದೇವ್ರು ಕುಂತಾವ್ರಿ ಇಲ್ಲಿ. ಎರಡು ಅದಾವ್ರಿ ಆಚೆ ಕಡೆ ಎಲ್ಲ. ಓಹೋ.
ಗಾಂಧಿನಗರ್ ಮಸೂತಿ ಅಂತಾರ್ರಿ ನಾವು ಇಲ್ಲಿ ಈ ದೇವ್ರಿಗೆ. ಗಾಂಧಿನಗರ ದೇವ್ರ ಅಂತಾರೆ.
ಇದು ನಾವಿರೋದು ಗಾಂಧಿನಗರದಾಗ. ಕಟ್ ಮಾಡಿ.
ಇಲ್ಲ ನೋಡ್ರಿ, ನಮ್ಮ ಅಕ್ಕ ಇದು ಚಪಾತಿ ಮಾಡಾಕ ಉಳ್ಳಿ ಮಾಡಾಕ ಕುಂತಾಳ ನೋಡ್ರಿ.
ಕಟ್ ಮಾಡಕ.
ಮಾದ್ಲೆ.
ಹಾ, ಮಾದ್ಲಿ ಮಾಡಾಕ ಉಳ್ಳಿ.
ವರ್ಷಂದಿಲ್ಲ ಲತ್ಕೊಂಡಿನಿ.
ಉಳ್ಳಿ ಮಾಡಾಕ ಕುಂತಾಳ್ರಿ. ಲಂಚ್ ಕದೈತ್ರಿ, ಅಲ್ಲಿ ಮಾಡಿಟ್ಟಾಳ್ರಿ. ಇಲ್ಲಿ ನಮ್ಮ ಮಮ್ಮಿ ಯಾರು?
ಇದು ಬೆಲ್ಲ ಮಾದ್ಲಿ ಮಾಡಕ. ಹುಳಿ ಮಾಡಿ ಬಡ ಬಡ ಮಾಡಿ. ಇದು ಎಲ್ಲಿ ಮಾಡಿ ಚಪಾತಿ.
ನೋಡ್ರಿ, ಲಟ್ಸಾಕ ಕುಂತಾಳ ನೋಡ್ರಿ.
ಅಂಡಿ ತಿಡ್ಕೆ.
ನಡ್ಬಾರ್ದು, ತೀಡ್ಬೇಡ.
ಹಸಕ ಸ್ವಲ್ಪ ದೊಡ್ಡ ಲಟ್ಟಸ ಅಂದ್ರ ಬಡ ಬಡ ಆಗತ್ತೆ. ಇದೇನಪ್ಪ ದಪ್ಪ ಲಟ್ಸ್ಯಾರಂತ ಅನ್ಬೇಡ್ರಿ ಫ್ರೆಂಡ್ಸ. ಯಾಕಂತಂದ್ರ ಸಾಕ್ತ ಹಾಕು, ಹಂಚಿನ ಮ್ಯಾಗ ಹಾಕಿ. ಇದನ್ನ ತೋರ್ಸು. ಹಾಕು ಮಲ್ಕ. ಇದಕ್ಕೆ ನನ್ನ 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 ಹಿಡಿ. ಇದಕ್ಕೆ ಎಣ್ಣೆ ಪಣ್ಣಿ ಏನು ಹಾಕಂಗಿಲ್ರಿ, ಹಿಂಗೆ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಬೇಯಿಸ್ಕೊಂಡು ಇದನ್ನ ಸಣ್ಣಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಬೇಕು.
ಈಗ ಇದನ್ನ ಬೇಯಿಸ್ಕೋಬೇಕ್ರಿ. ಇಷ್ಟ ದಪ್ಪ ಇಷ್ಟ ಬೇಕನು ಇದಕ್ಕೆ?
ಕಟ್ ಮಾಡಿ ಸ್ವಲ್ಪ ಹಿಂಗೆ ಇದನ್ನ ಒತ್ತಿ ಒತ್ತಿ ಬೆನ್ಸ್ಬೇಕ್ರಿ. ಯಾಕಂತಂದ್ರೆ ನಾವು ದಪ್ಪ ಲಟ್ಸಿಂದಿರ್ತೀವಲ್ಲ. ಇದು ಮಾದ್ಲಿ ಮಾಡೋ ಪ್ರೊಸೀಜರ್. ಏನು ಹೇಳ?
ಪ್ರೊಸೀಜರ್.
ವಿಧಾನ.
ಹದ್ನಾಲ್ಕನೇ.
ಇದನ್ನ
ಇದನ್ನ ಈ ಥರ ಕಟ್ ಮಾಡ್ಬೇಕ್ರಿ. ಬಿಸಿ ಇರುವಾಗ ಕಟ್ ಮಾಡ್ಬೇಕು. ಆರಿಂದ ಅಂದ್ರೆ ಗಡ ಗಡ ಮಿಕ್ಸಿಗೆ ಹಾಕಿಬಿಡ್ಬೇಕ ಅದಕ್ಕೆ.
ತಡಿಯ, ನಾನು ಹೊಸ ತೆಗಿ ನೋಡಿ ಹೆಸರು ಕಟ್ ಮಾಡೋದು.
ಚಲೋ ಮಾಡೀನಿ.
ಹ್ಞೂ, ಚಲೋ ಮಾಡೀನ.
ಹಾಂ.
ಈ ಥರ ಕಟ್ ಮಾಡ್ಬೇಕ್ರಿ ಇವನ್ನ ಹಿಂಗೆ.
ಕೈಲೇ ಕಟ್ ಮಾಡ್ಬೇಕನ್ನ?
ನಮಗೆಲ್ಲ ರೂಢಿ ಇರುತ್ತೆ. ಮತ್ತು ಕತ್ರಿ, ಇದನ್ನ ಚಾಕು ಈಗ.
ಈಗ ಇದಿಷ್ಟೆಲ್ಲ ಕಟ್ ಮಾಡ್ಕೋಬೇಕು ನೋಡ್ರಿ.
ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೋಬೇಕ್ರಿ.
ಹಾಂ.
ನಿಮ್ಗೆ ಒಳ್ಳೆ ಬೆಲ್ಲ ಅದನ್ನೆಲ್ಲ ಇದು ಮಾಡಮಂತ ತೋರಿಸ್ತೀವಿ.
ಈಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕ ಕುಂತಾರ ನೋಡ್ರಿ.
ಅಲ್ಲಿ ಹಳ್ಳಿಗಳಿಗೆಲ್ಲ ನಮ್ಮೂರಾಗ ಹೆಸ್ರೂರಾಗ ಮಾದ್ಲಿ ಮಣಿ ಅಂತ ಸಿಗ್ತಾವ, ಅದನ್ನ ಹಾಕಿ ಹಿಂಗೆ ತಿಕ್ಕದ.
ಹಾಂ.
ಮತ್ತೆ ಇಲ್ಲಿ ಇಲ್ಲಲ್ಲ, ಇಲ್ಲಿ ಮಿಕ್ಸಿಗೆ ಹಾಕ್ತೀವಿ ನಾವು. ಹಾಕ್ತಾ?
ಹಾಂ, ಹಾಕ್ತೇನೆ. ಈಗ ಮಿಕ್ಸಿಗೆ ಹಾಕ್ಯಂಡೆ ಬಂದು ನೋಡ್ರಿ, ಈ ಥರ ಮಿಕ್ಸಿಗೆ ಹಾಕಿ ನೋಡ್ರಿ ನಾನು ನೋಡ್ರಿ.
ಇದಕ್ಕಿನ್ನ ಬೆಲ್ಲ ಕಲಸ್ಬೇಕು.
ಹಾಂ.
ಬಟ್ ಆಮೇಲೆ ತೋರಿಸ್ತೀನಿ ಅದನ್ನು.
ಇನ್ನ ಇಲ್ಲಿ ಇನ್ನೊಂದು ಚಪಾತಿ ಹಾಕೈತ್ರಿ, ಅದಕ್ಕೆ ಇದನ್ನ ಎರ್ಯಾಕ ಕುಂತಾರ ನೋಡ್ರಿ. ಈಗ ಅದನ್ನ ಒಂದಿಷ್ಟು ಇದು ಮಿಕ್ಸಿಗೆ ಹಾಕಿ ಬರ್ಬೇಕ್ರಿ.
ಹ್ಞೂ.
ಅದು ಮಿಕ್ಸಿ ಹಾಕಿ ನಾನು ಇದ್ರಾಗ ತಕೋಕನ.
ಹ್ಞೂ, ಬಂದು.
ಈಗ ನೋಡ್ರಿ, ಬೆಲ್ಲ ಹಾಕಿ ಹಾಕಕತ್ತಾರ.
ಹ್ಞೂ, ಮೊದಲೇ ರೆಡಿ ಮಾಡ್ಕೊತೀವಿ. ಸ್ವಲ್ಪ ನಮ್ಮ ಸಕ್ಕರೆ ಬೆಲ್ಲ ಅಲ್ರಿ, ಅದಕ್ಕೆ ನೀರು ನೀರಾಗುತ್ತೆ.
ಈ ಥರ ಆಗಿತ್ತು ನೋಡ್ರಿ.
ಹ್ಞೂ.
ಈ ಕಡೆ ಮೆಣಸಿನ್ಕಾಯಿ ಕರ್ದ್ರಿ ಮಮ್ಮಿಯಾರು ಉಪ್ಪು ಹಾಕಿ. ಮಾಡೋದೆಲ್ಲ ಆತ್ರಿ. ಚಪಾತಿ ಇದು ಈಗ ಹಾಕೋದಷ್ಟೇ.
ಅಲ್ಲ, ಇದು ಕಲಸೋದು.
ಹ್ಞೂ. ಹ್ಞೂ.
ಮರದಾಗ ಹಾಕ್ಯಾರಂತ ಅನ್ಬೇಡ್ರಿ, ಯಾಕಂತಂದ್ರೆ ಈಗ ಕಲ್ಸಕ್ಕೆ ಒಯ್ನಾಗಲ್ಲ ಅದು. ಇದ್ರಾಗ ಹಾಕಿ ಆಮೇಲೆ ಮಿಕ್ಸಿಗೆ ಹಾಕ್ಬೇಕು. ಇಷ್ಟ ನೋಡ್ರಿ, ಮಾದ್ಲಿ ಮಾಡೋದೇನು ಈಜಿ. ಇದ್ರಾಗ ಒಂದೊಂದು ಬೆಲ್ಲ ಇರ್ತಾವಲ್ಲ, ತೆಗಿಬೇಕು ಇವನ್ನ.
ಹ್ಞೂ.
ಒಂದೊಂದು ಒಂದಿರ್ತಾವ.
ಹ್ಞೂ.
ಹಾಂ, ಮಸ್ತ್ ಆತು ನೋಡ್ರಿ. ಅಷ್ಟು ರೆಡಿಯಾಗಿಂದ ಸಿಗ್ತೀವಿ ರೀ ಮತ್ತೆ.
ಮಮ್ಮಿ.
ಈಗ ಮಾದ್ಲಿದು ರೆಡಿ ಆತು. ಇದನ್ನೇನು ಪುಡಿ ಕುಟ್ಟಿದ್ನಲ್ಲ, ಘಮ ಘಮ ಅಂತೈತೆ ನೋಡಿ.
ಹಾಂ.
ಶುಂಠಿ ಏಲಕ್ಕಿ ಕುಟ್ಟೀನಿ ರೀ, ಕುಟ್ಟಾಳ್ರಿ ಸ್ವಾಮಿ ಅದು.
ಶುಂಠಿ, ಏಲಕ್ಕಿ ಮತ್ತೆ ಸೊಪ್ಪು.
ಹ್ಞೂ, ಸೋಪು. ಹ್ಞೂ, ಸೋಪು ಹೌದು. ಹಾಕದನ್ನ.
ಅದಿಷ್ಟ ಹಾಕು.
ದಯವಿಟ್ಟು ಕ್ಷಮಿಸ್ರಿ, ನಮ್ಮ ಮನ್ಯಾಗ ನಾವು ಹೆಂಗೆ ಮಾಡಕತ್ತೀವಿ ಮೊದ್ಲಿನ ಆ ಥರ ಮಾಡಕತ್ತೀನಿ. ಮತ್ತು ಇವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಅನ್ಬೇಡ್ರಿ. ಈಗ ಕೊಬ್ಬರಿ, ಗಸಗಸೆ, ಪುಟಾಣಿ.
ಪುಟಾಣಿ.
ಹ್ಞೂ.
ನೋಡ್ರಿ, ಅಷ್ಟು ಹಾಕಿನ್ರಿ.
ಹ್ಞೂ, ಇವಿಷ್ಟು ಯಾಕೆ ಉಳ್ಸಿನಪ್ಪ ಅಂತಂದ್ರೆ ಮ್ಯಾಗ ಒಂದು ಸ್ವಲ್ಪ ಹಾಕ್ಬೇಕ್ರಿ ಅದಕ್ಕೆ. ನೋಡ್ರಿ ನಾನು ಹೆಂಗೆ
ಅದಕ್ಕೆ ಇವಿಷ್ಟು ಉಳ್ಸ್ಯಾರ ನೋಡ್ರಿ, ಇಲ್ಲಿ ಅದ ನೋಡ್ರಿ.
ಇದನ್ನ ಚೆನ್ನಾಗಿ ಕಲಸ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಮಾದ್ಲಿ ಊಟ ನೋಡ್ರಿ ನಮ್ಗೆ.
ಮೊದ್ಲೇ ಹಾಲು ಉಂಡ್ರಕ್ಕೂ ಸೂಪರ್.
ಮಾದ್ಲಿ, ಹಾಲು, ತುಪ್ಪ.
ಹ್ಮ್.
ನಮ್ಗೆ ಏನಂತ?
ನೀವು ಮಾಡ್ಲ ಅನ್ಬೇಕಾಗಿತ್ತಿಲ್ಲ.
ಹ್ಞೂ, ಮಾದ್ಲಿ, ಹಾಲು, ತುಪ್ಪ.
ಮಳಿ ಬರೋ ಕುಂತ್ ನೋಡು.
ಬೆಲ್ಲ ಒಂದು ಸ್ವಲ್ಪ ಇದು ಇದಿತ್ತಂತಂದ್ರ, ಸಕ್ಕರೆ ಬೆಲ್ಲ ಹಾಲಿಕ್ಕಂದ್ರ ಉದುರಾಗತ್ರಿ ಇದು. ಆಮೇಲೆ ಯಾಕಾರ ಉದುರಾಗತ್ರಿ ಇದು. ನಾವು ಹೇಳೋದ ಬ್ಯಾಡ್ರಿ ಅದಕ್ಕೆ.
ಉಂಡೆ ಕಟ್ತೇನ?
ಈ ಥರ ಮಾತಾಡ್ಬಾರ್ದು, ಕಟ್ ಮಾಡಿಬಿಡ್ಬೇಕು. ಹ್ಞೂ, ನೋಡ್ರಿ, ಮಾದ್ಲಿ ಅಂತಾರೆ ಮಸ್ತ್ ರೆಡಿ ಆತು. ಯಾವ ಹಬ್ಬದಾಗ ಅಡ್ಗೆ ಮಾಡಿದ್ರೆ ಅದ್ರದ್ದು ಒಂಥರ ಟೇಸ್ಟ್ ಬೇರೆ ರೀ. ಏ ಕೈತಿಗಿ. ಇದು ಆಲೆ ಹಬ್ಬದಾಗ ಮಾದ್ಲಿ ಸೂಪರ್ ಆಗತ್ರಿ. ಈ ಥರ ಇಡ್ಬೇಕ್ರಿ. ಇದು ನೈವೇದ್ಯ ಮಾಡಕ್ಕೆ ಕೊಟ್ಬಿಡ್ರಿ. ಈ ಥರ ನೋಡಿ, ಅದಕ್ಕೆ ಮ್ಯಾಗ ಉದುರ್ಸಕ್ಕೆ ತೊಗೊಂಡಿದ್ದೀನಿ ರೀ ನಾನು. ಈಗ ದೇವರಿಗೆ ನೈವೇದ್ಯ ಮಾಡ್ತೀನಿ ರೀ. ನಾವು ಹಿಂಗೆ ಮಾಡ್ತೀವಿ ರೀ.
ಮತ್ತು ನೀವ್ ಹೆಂಗೆ ಮಾಡ್ತೀರಿ ನೀವು?
ನಮ್ಮ ಮನೆಯೊಳಗೆ ನಮ್ಮ ಅತ್ತೆಯರು ಇದೇ ಥರನ ಮಾಡ್ತಾರೆ, ಇದೇ ಥರನ ಮಾಡ್ತಾರೆ. ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕ್ರಿ. ಅನ್ನ ಸಪ್ಪನನ್ನ ಮಾಡಿದ್ರೆ ಇಡ್ಬೋದಾಗಿತ್ತು. ನಾವು ಸಪ್ಪನನ್ನ ಮಾಡಿಲ್ಲಲ್ಲ, ಪಲಾವ್ ಮಾಡಿವಿ.
ಇದು ನೈವೇದ್ಯಕ್ಕೆ ನೋಡ್ರಿ.
ಹ್ಞೂ, ಜೇಜಿಗಿರಿ ಅದು.
ಹಾಂ.
ಇದು ಉಳ್ದದ್ದು ನಮ್ಗೆ ರೀ. ನೋಡ್ರಿ, ನಮ್ಮ ಅಲ್ಲಿ ರೆಡಿ ರೆಡಿ ನೋಡ್ರಿ. ನಮ್ಮ ಮಗ ಮಗ ಮಗಮ ಅಂತೈತ್ರಿ. ಏಲಕ್ಕಿ, ಶುಂಠಿ ಎಲ್ಲ ಕುಟ್ಟಿ ಹಾಕಿನಲ್ರಿ.
ಮತ್ತೆ ಇದು ತುಪ್ಪ.
ಹ್ಞೂ, ತುಪ್ಪ.
ತುಪ್ಪ ಒಂದು ಸ್ವಲ್ಪ ಕಾಸ್ಬೇಕ್ರಿ.
ಹ್ಞೂ, ಅದು ಹಾಕ್ಯಂದಿಲ್ಲ ತೋರ್ಸಿ ನೋಡ್ರಿ ಜೇಜಿಗೆ.
ಮಾಲಿ ರೆಡಿ ಆತ್ರಿ.
ರೆಡಿ ಆಗೈತ್ರಿ. ನಮ್ಮ ಯಜಮಾನ್ರಿಗೆ ಫೋನ್ ಹಚ್ತೀವಿ, ಇಂದಾಗ ನಮ್ಗೆ ಊಟ ಮಾಡೋ ಮುಂದೆ ಸಿಗ್ತೀವಿ ರೀ.
ಈಗ ನೋಡ್ರಿ, ಊಟ ಮಾಡುವಂಥ ಸಮಯ. ನಮ್ಮ ಮಮ್ಮಿಯಾರೆಲ್ಲ ಹಚ್ಕೊಡಕತ್ತಾರ.
ಸ್ವಲ್ಪ ಕಾಳು, ಬದ್ನಿಕಾಯಿ ಪಲ್ಯ. ದೇವ್ರಿಗೆ ನೈವೇದ್ಯ ಮಾಡಿ ಇಟ್ಟಿವ್ರಿ. ಮತ್ತೊಬ್ಬರು ಹೋದ ಸಲ ಕಮೆಂಟ್ ಮಾಡಿದ್ರು. ಯಾಕಂತಂದ್ರೆ ನಾವು ಆ ಹಬ್ಬ ಹೋಳ್ಗೆ ಹಬ್ಬ, ಹೋಳ್ಗೆ ಹಬ್ಬ ನಾವು ಮಾಡಂಗಿದ್ದಿಲ್ಲ ರೀ. ಅದು ಮಾನ್ಯ ಇದು ಏನು ಕಾರುಣ್ವಿ ಅಲ್ಲ, ಅದನ್ನು ನಮ್ಮ ಮಂದ್ಯಾಗ ನಾವು ಒಟ್ಟು ಮಾಡಂಗಿಲ್ಲ ರೀ.
ಹ್ಞೂ.
ಸುಮ್ಮ ನಮ್ಮ ಯಜಮಾನ್ರು ಹೋಳ್ಗೆ ಮಾಡಂತಂದು ಅಂದಕ್ಕೆ ಮಾಡಿದ್ದೀವಿ ರೀ ನಾವು. ಹಂಗಾಗಿ ದೇವ್ರಿಗೆ ಹಿಡ್ದಿದ್ದಿಲ್ಲ. ಫಸ್ಟ್ ನಾವೆಲ್ಲ ದೇವ್ರಿಗೆ ಹಿಡ್ದಿರ್ತೀವಿ ರೀ, ಆಮೇಲೆ ನಾವು ಊಟ ಮಾಡೋದು ತೋರಿಸ್ತೀವಿ ರೀ. ಆದ್ರೆ ಅದನ್ನೆಲ್ಲ ಇದು ಮಾಡಿದ್ದು ತೋರ್ಸಿಲ್ಲ ರೀ ನಿಮ್ಗೆ, ತೋರ್ಸಂಗಿಲ್ಲ ರೀ ನಾವು ಜಾಸ್ತಿ. ಹಂಗಾಗಿ ದೇವ್ರಿಗೆಲ್ಲ ಮಾಡಿರ್ತೀವಿ. ಈಗ ಊಟ್ರಿಗೆ ಊಟ ಮಾಡಕ್ಕೆ ಹಚ್ಚಕತ್ತೀನಿ ನೋಡ್ರಿ.
ಮಮ್ಮಿ, ದೇವ್ರ ಹೋಗಿಲ್ಲ, ಇನ್ನ ಅದಾವ.
ಬಾದ್ಲಿ.
ನನಗೆ ಸ್ಪೂನ್ ಎಲ್ಲ ಏನಾಗಲ್ರಿ.
ನಾವು ಯಾವತ್ತಿದ್ರು ಕೈಲಿ.
ಸ್ವಲ್ಪ.
ಇಲ್ಲಿ ಪಲಾವ್ ತೋರ್ಸು.
ಮಮ್ಮಿ, ಹಿಂಗಿದ್ದಾರೆ ಎದಕ್ಕೆ ಇಡ್ತಾರ?
ಜೇಜಿ ಆಗ ಇಡೋದು, ಹಿಂದಗಡೆ ಊಟ ಮಾಡೋದು.
ಬಿಸಿ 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 ಪಲಾವ್.
ಪಲಾವ್ ಕೈ ಬರ್ತೈತೆ ನಿಂದು ಬರೀ.
ಇಲ್ಲ ಇಲ್ಲ.
ಪಲಾವ್ ಮಸ್ತ್ ಆಗಿದೆ.
ಈಗ ಇದಕ್ಕೆ ಅಲ್ಲಿ ಒಂದು ಗ್ಲಾಸ್ ಕೊಡ್ಬಾ ಹಾಲು. ತುಪ್ಪ ರೀ, ನೀನು ತುಪ್ಪ ಕಾಸಿನಿ. ನೋಡ್ರಿ.
ಇಷ್ಟು ಹಬ್ಬದ ಅಡುಗೆ.
ಸ್ವಲ್ಪ ಇಡುತ್ತೆ, ಇಲ್ಲಿಡುತ್ತೆ ಹಾಕು ಮೆಣಸಿನ್ಕಾಯಿ. ಆಮೇಲೆ ಹಾಲು ಹಾಕ್ತೀನಿ, ಯಾಕಂದ್ರೆ ಹಾಲು ಹಾಕಿಂದ ತಾಟಿನ ತುಂಬ ಆಗ್ಬಿಡುತ್ತೆ. ಇದು ಸೈಡಿಗೆ ಮೆಣಸಿನ್ಕಾಯಿ ರೀ, ಸ್ವಲ್ಪ ಖಾರ ಖಾರ ಇರುತ್ತಲ್ಲ.
ಅಂದ್ರೆ ಚಲೋ ಆಗುತ್ತಾ. ಕಷ ನೋಡ್ರಿ ಹಾಲು.